Good morning Anu ma'am.
Very good morning.
ಏನು ತಂದಿದ್ದೀರಾ ಇವತ್ತು?
So ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಇನ್‌ಸ್ಟಾಗ್ರಾಂ ಟ್ರೆಂಡಿಂಗ್ ಸ್ಯಾರಿ ಅಂತ ಹೇಳ್ಬೋದು. ಅಜ್ರಕ್ ಸ್ಯಾರಿ ಅಂತ ಹೇಳ್ತೀವಿ. ಸಖತ್ತು ಟ್ರೆಂಡಿಂಗ್ ಅಲ್ಲಿ, ಅಂದ್ರೆ ಟ್ರೆಂಡಿಂಗ್ ಅಲ್ಲಿ ನಡೆದಂತಹ ಇದೊಂದು ಸ್ಯಾರಿ. ಸೊ ಇದು ತುಂಬಾ ರೀಸನಬಲ್ ಪ್ರೈಸಲ್ಲೇ ತಂದಿರುವಂಥದ್ದು. ನೋಡಿ, ಸೀರೆ ನೀವು ಹೇಳ್ದಂಗೆ ಕೇಳುತ್ತೆ.
ಹೌದು.
ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಕೂತಿದೆ ನೋಡಿ. ಹಾಗೆ ಸ್ಲಿಮ್ ಫಿಟ್ ಕಾಣ್ತೀರಾ. ಸೊ ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. ರೆಗ್ಯುಲರ್ ಬೇಸಿಸ್ಗೆ ಇದು ಬೆಸ್ಟಲ್ಲಿ ಬೆಸ್ಟ್ ಸ್ಯಾರಿ.
ಓಕೆ.
ಆಯ್ತಾ? ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಒಂದೊಂದೊಂದೊಂದು ತೋರಿಸ್ತೀನಿ.
ಓಕೆ.
ಸೊ ಸ್ಯಾರಿ ನೋಡ್ತಾ ಇರ್ಬೋದು, ಇದೇ ರೀತಿ ಇರುತ್ತೆ. ಆಲ್ ಓವರ್ the sari ಇದೇ ರೀತಿ ಇರುತ್ತೆ. ಇದೆಲ್ಲ ಬಂದು ಟ್ರೆಂಡಿಂಗ್ ಕಲರ್ಸ್, ತುಂಬಾ ಟ್ರೆಂಡಿಯಾಗಿ ನಡೆದಂತಹ ಸ್ಯಾರಿ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನಾನು ಕೇವಲ ಮೂರು ಪ್ಯಾಟರ್ನ್ ಮಾತ್ರ ತರಿಸಿದ್ದೀನಿ ನೋಡಿ.
ವಾವ್, ಚೆನ್ನಾಗಿದೆ.
ನಿಮಗೆ ಸೀತ್ರು ಕೂಡ ಇಲ್ಲ, ಮೈ ಕಾಣುತ್ತೆ ಅನ್ನೋ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೋಡಿ, ಈ ರೀತಿ ಬ್ಲೌಸ್ ಇರುತ್ತೆ.
ಹ್ಞೂ ಓಕೆ.
ಹಾಗೆ ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ಬ್ಲೂ ಕಲರ್. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ ವೈಸ್ ಅಂತೂ. ನೋಡಿ.
ಹೌದು, ಸಖತ್ತಾಗಿದೆ.
ತುಂಬಾ ಚೆನ್ನಾಗಿದೆ. ರೆಡಿ ಸ್ಟಾಕ್ ಅಲ್ಲಿ ಪ್ರತಿಯೊಂದು ಕೂಡ 15 15 ಪೀಸ್ ರೆಡಿ ಸ್ಟಾಕ್ ಇದೆ. ನಿಮ್ಗೆ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಪ್ರೈಸ್ ಕೇಳಲೇ ಇಲ್ಲ.
ಹೌದು ಮ್ಯಾಮ್, ಪ್ರೈಸ್ ಎಷ್ಟು? ಸಾರಿ.
₹950 ಅಷ್ಟೇ.
Wow, okay.
So ಈ ಕೊಡ್ತಿರುವಂಥ ಪ್ರೈಸ್ಗೆ ಇದು ವರ್ತೆ ಬೈ ಅನ್ಸ್ಬೇಕು ನಿಮಗೆ.
ಹೌದೌದೌದು.
ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you ma'am.